ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಪಲ್ಯ, ಖಡಕ್ ರೊಟ್ಟಿ.
ಸ್ನೇಹಿತರೆ, ಖಡಕ್ ರೊಟ್ಟಿ ಕೂಡ ಈ ಆಹಾರ ಮೇಳದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ.
ಸಿಗ್ತಾ ಇದೆ.
ಯಾರಿಗುಂಟು ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ. ಇದೇನು ಇದು ಸರ್? ಇದು
ಬಾಂಬೆ ಸಾಗು ಅಂತ ಇದರಿಂದ ಮಾಡಿರೋದು.
ಬಾಂಬೆ ಸಾಗು ರುಮಾಲ್ ರೊಟ್ಟಿಗೆ ಕಾಂಬಿನೇಷನ್.
ಊಟ ಎಲ್ಲ ಟೇಸ್ಟ್ ಮಾಡಿದ್ರಲ್ಲ, ಹೇಗಿದೆ ಊಟ?
ಸೂಪರ್ ಆಗಿದೆ. ಎಲ್ಲ ವೆರೈಟಿ ವೆರೈಟಿ ಫುಡ್ಗಳು ಸಿಗ್ತಾ ಇದೆ.
ಹಾ,
ಎಲ್ಲಾನು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಎಲ್ಲಾನು.
ಆತನ ಭಕ್ತಿ ಬೇರೆ ಎಲ್ಲ ತರನು ತೋರಿಸ್ಬೋದು, ಇದೂನು ಒಂಥರ.
ಹೌದೌದು ಹೌದು,
ನಾವು ಮನೆಯಲ್ಲಿ ಕೈ ಮುಗಿದು ಮಂಜುನಾಥ ನನ್ಗೆ ಒಳ್ಳೇದ್ ಮಾಡು ಅನ್ನೋದು ಒಂದು, ಇಲ್ಲಿಗೆ ಬಂದು ಅನ್ನ ಸಂತರ್ಪಣೆ ಮಾಡಿ ಅಥವಾ ನಾವ್ ಇನ್ನೇನೋ ಸೇವೆ ಮಾಡಿ ಭಕ್ತಿ ನೋಡೋದು ಇದು ಒಂದು ಭಕ್ತಿನೇ.
ಅದರಲ್ಲಿ ಭಕ್ತಿಯನ್ನ ಕಾಣೋದು.
ಇದು ನಮಗೆ ಸಿಗ್ತಾ ಇರೋದು ನಮ್ಮ ಭಾಗ್ಯ ಅನ್ಕೊಂತೀವಿ. ಯಾಕಂದ್ರೆ ಕೋಟ್ಯಾಂತರ ಜನಕ್ಕೆ ವರ್ಷದಲ್ಲಿ ಅಷ್ಟು ಜನಕ್ಕೆ ಅವ್ರು ಊಟ ಹಾಕಿರ್ತಾರೆ. ನಮ್ಗೆ ಒಂದು ಟೈಮಲ್ಲಿ ಒಂದು ದಿನ ಒಂದು ಟೈಮ್ ನಮಗ್ ಬಿಟ್ಕೊಡ್ತಾರಲ್ಲ, ಅದು ಪುಣ್ಯದ ಕೆಲಸ.
ಒಂದು ದಿನ. ಹೌದು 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 ಹೌದು, ಒಂದು ಪುಣ್ಯದ ಕೆಲಸ. ಹೌದು ಸರ್, ಹೌದು. ಸ್ನೇಹಿತರೆ, ಈ ಒಂದು ಉಚಿತ ಆಹಾರ ಮೇಳದಲ್ಲಿ ತುಂಬಾ ವಿಶೇಷವಾದಂತಹ ಸಂಗತಿ ಏನು ಅಂತಂದ್ರೆ, ಕಾಶ್ಮೀರದಿಂದನೇ ಆಪಲ್ಗಳನ್ನ ತರಿಸಿ ಭಕ್ತಾದಿಗಳಿಗೆ ಸೇವೆಯ ರೂಪದಲ್ಲಿ ನೀಡ್ತಾ ಇದ್ದಾರೆ.
ಸ್ನೇಹಿತರೆ, nethra kannadathi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಧರ್ಮಸ್ಥಳದಲ್ಲಿ ನಡೆದಂತಹ 5 ದಿನಗಳ ಲಕ್ಷ ದೀಪೋತ್ಸವದ ಸಂಭ್ರಮ ಹೇಗೆ ನಡೀತು ಅನ್ನೋದನ್ನು ನೋಡಿದ್ರಿ. ಖಂಡಿತ ನಿಮಗೆ ಆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಲಕ್ಷ ದೀಪೋತ್ಸವದ ಕೊನೆಯ ದಿನ ಅಂದರೆ 5ನೇ ದಿನ ಉಚಿತ ಆಹಾರ ಮೇಳವನ್ನು ಏರ್ಪಡಿಸಲಾಗುತ್ತೆ. ಈ ಆಹಾರ ಮೇಳ ಹೇಗೆ ನಡೆಯುತ್ತೆ, ಯಾವ ಯಾವ ಭಕ್ಷ್ಯ ಭೋಜನಗಳನ್ನು ಉಣಬಡಿಸಲಾಗುತ್ತೆ, ಈ ಮೇಳದ ವಿಶೇಷತೆಗಳೇನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮೊದಲನೇ ಬಾರಿ ನನ್ನ ಚಾನಲನ್ನು ನೋಡ್ತಿದ್ದೀರಾ ಅಂತಂದರೆ ದಯವಿಟ್ಟು nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಲೈಕ್, ಕಮೆಂಟು, ಪ್ರೋತ್ಸಾಹ ನನಗೆ ತುಂಬಾ ಮುಖ್ಯ. ಸ್ನೇಹಿತರೆ, ಅನ್ನಪೂರ್ಣೇಶ್ವರಿ ಛತ್ರದ ಹಿಂಭಾಗದ ಮೈದಾನದಲ್ಲಿ ಈ ಬಾರಿಯ ಉಚಿತ ಆಹಾರ ಮೇಳವನ್ನು ಏರ್ಪಡಿಸಲಾಗಿತ್ತು. ಲಕ್ಷ ದೀಪೋತ್ಸವದ 5ನೇ ದಿನ ಅನ್ನಪೂರ್ಣೇಶ್ವರಿ ಛತ್ರದಲ್ಲಿ ಸಂಜೆಯಿಂದ ಅನ್ನಪ್ರಸಾದ ಇರೋದಿಲ್ಲ. ಇದರ ಬದಲಾಗಿ ಉಚಿತ ಆಹಾರ ಮೇಳವನ್ನು ಏರ್ಪಡಿಸಲಾಗುತ್ತೆ. 24 ತಂಡಗಳು 130ಕ್ಕೂ ಹೆಚ್ಚು ಬಗೆಯ ತಿನಿಸುಗಳನ್ನು ಮಾಡಲಾಗತ್ತೆ. ಯಾವ ಯಾವ ತಿನಿಸುಗಳನ್ನು ಮಾಡ್ತಾರೆ ಗೊತ್ತಾ? ಮೆನುನ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ರಾಗಿ ಮುದ್ದೆ, ಇದಿಕಿನ ಬೇಳೆ ಸಾರು, ಕಾಳು ಸಾರು, ಹೋಳಿಗೆ, ಬೇಳೆ ಹೋಳಿಗೆ, 25 ಬಗೆಯ ಸ್ವೀಟ್ಸ್ಗಳು, ಜಿಲೇಬಿ, ಜಾಂಗೀರ್ ಲಾಡು, ಮೈಸೂರು ಪಾಕ್, ಕೇಸರಿ ಬಾತ್, ಚಾಕ್ಲೇಟ್ ಬರ್ಫಿ, ಹಾರ್ಲಿಕ್ಸ್ ಬರ್ಫಿ, ಹಲವು ರೀತಿಯ ದೋಸೆಗಳು, ಮೈಸೂರು ಮಲ್ಲಿಗೆ ಇಡ್ಲಿ, ತಟ್ಟೆ ಇಡ್ಲಿ, ರುಮಾಲಿ ರೋಟಿ, ಬಗೆ ಬಗೆಯ ಸಾಗುಗಳು, ದಮ್ ಬಿರಿಯಾನಿ, ವೆಜ್ ಬಿರಿಯಾನಿ, ಎಲ್ಲ ರೀತಿಯಾದಂತಹ 25 ಬಗೆಯ ಬಾತ್ಗಳು, ಅನ್ನ, ಸಾಂಬಾರ್, ರಸಂ, ಚಪಾತಿ, ಪಲ್ಯಗಳು, ಮತ್ತು ಎಲ್ಲ ರೀತಿಯಾದಂತಹ ಬಜ್ಜಿ, ಬೋಂಡಗಳು, ಪಕೋಡ, ಫ್ರೂಟ್ ಸಲಾಡ್, ಹಾಗೆ ವಿಶೇಷವಾಗಿ ಬಂಗಾರಪೇಟೆ ಪಾನಿಪುರಿ, ಕಾಫಿ, ಟೀ ಮತ್ತು ನೀರಿನ ವ್ಯವಸ್ಥೆ ಸಹ ಮಾಡಲಾಗುತ್ತೆ. ಹಾಗೆ ಈ ವರ್ಷ ವಿಶೇಷವಾಗಿ ಕಾಶ್ಮೀರದಿಂದಲೇ ಆಪಲ್ಗಳನ್ನು ತರಿಸಿ ಕಾಶ್ಮೀರಿ ಆಪಲ್ಗಳನ್ನು ಸಹ ವಿತರಣೆ ಮಾಡಲಾಯಿತು.
ಆಹಾರ ಮೇಳದ ದಿನ ಮಧ್ಯಾಹ್ನ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ಪೂಜ್ಯ ಶ್ರೀ ವೀರೇಂದ್ರ ಹೆಗಡೆಯವರು ಎಲ್ಲ ಮಳಿಗೆಗಳಿಗೂ ಭೇಟಿ ನೀಡ್ತಾರೆ. ಇದರ ಸಲುವಾಗಿ ಎಲ್ಲ ಸಂಘದವರು ಅವರದೇ ಆದಂತಹ ಒಂದು ವಿಶಿಷ್ಟ ಶೈಲಿಯಲ್ಲಿ ಸುಂದರವಾಗಿ ಅಲಂಕಾರಗಳನ್ನು ಮಾಡಿ ಪೂಜ್ಯರನ್ನ ಸ್ವಾಗತಿಸ್ತಾರೆ. ಪೂಜ್ಯರು ಎಲ್ಲ ಮಳಿಗೆಗಳಿಗೂ ಭೇಟಿ ನೀಡಿ ಯಾವ ಯಾವ ತಿನಿಸುಗಳನ್ನು ಮಾಡ್ತಾ ಇದ್ದಾರೆ, ಯಾವ ಯಾವ ಭಾಗಗಳಿಂದ ಬಂದಿದ್ದಾರೆ, ಎಷ್ಟು ಜನಕ್ಕೆ ಉಣಬಡಿಸ್ತಾ ಇದ್ದಾರೆ ಅನ್ನೋದನ್ನೆಲ್ಲ ಸಂಘದವರೊಂದಿಗೆ ಮಾತನಾಡಿ ಅವರನ್ನು ಅಭಿನಂದಿಸಿ ಪ್ರೋತ್ಸಾಹಿಸಿ ಧನ್ಯವಾದಗಳನ್ನು ತಿಳಿಸ್ತಾರೆ.
ಹೋಗಿ.
ಹಾಗೆ ಆಹಾರ ಮೇಳದ ಮೈದಾನದಲ್ಲಿ ಅಲ್ಲಲ್ಲಲ್ಲಿ ಭಜನಾ ಕಾರ್ಯಕ್ರಮಗಳು, ಸಂಗೀತ ರಸ ಸಂಜೆ, ಕೋಲಾಟ ಕಾರ್ಯಕ್ರಮಗಳು ನಡೆಯುತ್ತಿರ್ತವೆ.
ಆ ರೊಟ್ಟಿಯ ಮ್ಯಾಕೆ ಬುತ್ತಿಯ ಕಟ್ಟೆ, ತೈ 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 ತೈ, ರೊಟ್ಟಿಯ ಮ್ಯಾಕೆ ಬುತ್ತಿಯ ಕಟ್ಟೆ. ಆ ಆ ಆ ಆಲು ಜೋಲಂಬ ನಾಯನ್ನ ಕರೆದ, ಆಯ್ತು ಆಯ್ತು ಆಯ್ತು, ಆಲು ಜೋಲಂಬ ನಾಯನ್ನ ಕರೆದ. ಆ ಬಾರಿನ ಬಂದೂಕು ಬಲಗೈಯಲ್ಲಿಡಿದ, ತೈ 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 ತೈ, ಬಾರಿನ ಬಂದೂಕು ಬಲಗೈಯಲ್ಲಿಡಿದ. ಆ ಗುಡ್ಡಗೋಳಣ್ಣ ತಿರುಗ್ಯಾನು ಬಾಲ, ಗುಡ್ಡಗೋಳಣ್ಣ ತಿರುಗ್ಯಾನು ಬಾಲ. ಆ ಪ್ಯಾಟಿಯ ದಾದರು ಕಣ್ಗೆ ಕಂಡಿಲ್ಲ, ಆ ಗುಡ್ಡಗೋಳಣ್ಣ ತಿರುಗ್ಯಾನು ಬಾಲ. ಈ ಊರೊಳಗೊಂದು ಈಶ್ವರ ದೇವ್ರು. ತೈ ತೈ.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ಮೇಡಮ್, ನಾವು ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಕೂಗೂರು ಗ್ರಾಮದಿಂದ ಶ್ರೀ ವರಸಿದ್ಧಿ ವಿನಾಯಕ ಕೋಲಾಟ ತಂಡ ಕೂಗೂರು, ಶ್ರೀ ಕೋದಂಡರಾಮಸ್ವಾಮಿ ಕೋಲಾಟ ತಂಡ ಕೂಗೂರು, ಎರಡು ತಂಡ 2023ರಲ್ಲಿ ಬಂದಿದ್ವು.
ಬರ್ತಾ ಇದ್ದೀರಾ. ಹಾ ಹಾ
2024 ಇವಾಗ ಎರಡನೇ ವರ್ಷ ನಡೀತಾ ಇದೆ, ಬಂದಿದ್ದೀವಿ ಮೇಡಮ್.
ಹಾ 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 ಅಂದ್ರೆ ಇದು ನೀವು ದೇವರಿಗೆ ನಿಸ್ವಾರ್ಥ ಸೇವೆ ಮಾಡ್ತಾ ಇರೋದು.
ಹೌದು, ನಾವೆಲ್ಲ
ನೀವೊಂದ್ ತಂಡ ಕಟ್ಕೊಂಡು ಹಾ
ಜನಪದ ಕಲಾವಿದರು, ಮುಂದೆ ಬರಬೇಕು, ಜನಪದ ನಶಿಸಿ ಹೋಗಬಾರ್ದು.
ಜನಪದ ಕಲೆಗೆ ಪ್ರೋತ್ಸಾಹ ನೀಡ್ಬೇಕು.
ಜನಪದ ಈ ಹಳ್ಳಿ ಸೊಗಡು ಏನು ಅನ್ನೋದನ್ನ ನಮ್ಮಲ್ಲೇ ಇರೋ ಕಲೆನ ಹರಡಿ ಪ್ರಪಂಚನ ಹರಿಸ್ಬೇಕು, ಕರ್ನಾಟಕ ಎಲ್ಲ ಕೂಗಾಡ್ಬೇಕು ಅನ್ನೋ ಒಂದು ಆಸೆಯಿಂದ ಈ ಜನಪದ ಕೋಲಾಟ ತಂಡನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ.
ಹೌದು, ಮರೆ ಆಗ್ತಾ ಇದೆ ಸ್ವಲ್ಪ ಈಗ.
ನಾವು ಮೇಡಮ್,
ಒಟ್ಟು ಎಷ್ಟು ಜನ ಬಂದಿದ್ದೀರಾ ನೀವು ಸರ್? ಒಟ್ಟು ಎಷ್ಟು ಜನ ಬಂದಿದ್ದೀರಾ?
ನಾವು 45 ಜನ ಬಂದಿದ್ದೀವಿ.
ಹೆಣ್ಮಕ್ಳು ಮತ್ತೆ ಗಂಡ್ ಮಕ್ಳು ತಂಡ ಎಲ್ಲ ಸೇರಿ 45 ಜನ ಬಂದಿದ್ದೀರಾ.
ಹೌದು, ನಮ್ಮ ಹೆಸರು ಜಿ ಶ್ರೀನಿವಾಸ್ ಅಂತ.
ಹಾ ಹಾ
ನಮ್ಮ ಪ್ಯಾರಾಮಿಲಿಟರಿ ಎಕ್ಸ್ ಸರ್ವಿಸ್ ಮ್ಯಾನ್, 24 ವರ್ಷ ಸರ್ವಿಸ್ ಮಾಡ್ಕೊಂಡು ಬಂದು ಆ ಮಕ್ಕಳಿಗೆ ಕೋಲಾಟ.
ಓ ಹೌದಾ, ಸಂತೋಷ ಸರ್, ಸಂತೋಷ. ನೀವೇನ ಎಲ್ರಿಗೂ ಟ್ರೈನಿಂಗ್ ಕೊಡ್ತಾ ಇರೋದು? ನೀವೇನೆ?
ಹೌದು, ಫ್ರೀ ಆಫ್ ಕಾಸ್ಟ್.
ಹಾ. ಈಗ
ಸ್ನೇಹಿತರೆ, 5 ಗಂಟೆಗೆ ಶುರುವಾಗುವಂತಹ ಆಹಾರ ಮೇಳದಲ್ಲಿ ತಿನಿಸುಗಳನ್ನು ಸವಿಲಿಕ್ಕೆ ಲಕ್ಷಾಂತರ ಭಕ್ತಾದಿಗಳು ಸಾಲುಗಟ್ಟಿ ನಿಂತಿರ್ತಾರೆ. ಅಪಾರವಾದಂತಹ ಜನಸ್ತೋಮ ನೆರೆದಿರುತ್ತೆ. ಸ್ನೇಹಿತರೆ, ಪಾಪಣ್ಣನವರ ಗೆಳೆಯರ ಬಳಗ ಕಳೆದ 9 ವರ್ಷಗಳಿಂದ ಇಲ್ಲಿ ಸತತವಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಾವು ಸಹ ಪ್ರತಿ ವರ್ಷ ಪಾಪಣ್ಣನವರ ಗೆಳೆಯರ ಬಳಗದ ವತಿಯಿಂದ ಕುಟುಂಬ ಸಮೇತರಾಗಿ ಇಲ್ಲಿ ಬಂದು ಸೇವೆಯನ್ನ ಮಾಡುವಂತಹ ಭಾಗ್ಯ ನಮಗೆ ಸಿಕ್ಕಿದೆ. ಪ್ರತಿ ವರ್ಷಕ್ಕೆ 2 ಬಾರಿ ಅಂದರೆ ಶಿವರಾತ್ರಿ ಮತ್ತು ಲಕ್ಷದೀಪೋತ್ಸವಕ್ಕೆ ಇಲ್ಲಿ ಸೇವೆಯನ್ನು ಸಲ್ಲಿಸಲಾಗುತ್ತೆ. ಈ ವರ್ಷದ ಆಹಾರ ಮೇಳದಲ್ಲಿ 25,000ರಿಂದ 30,000 ಜನಕ್ಕೆ ಪಕೋಡ, ಬೋಂಡ, ಹಲವು ಬಗೆಯ ಬಜ್ಜಿಗಳು, ಬಾಳೆಕಾಯಿ, ಆಲೂಗಡ್ಡೆ, ಹೀರೆಕಾಯಿ, ಮೆಣಸಿನಕಾಯಿ, ಕ್ಯಾಪ್ಸಿಕಮ್ ಬಜ್ಜಿಗಳನ್ನು ಮತ್ತು ಟೀ, ಕಾಫಿ, ಕುಡಿಯಲು ನೀರಿನ ವ್ಯವಸ್ಥೆಯನ್ನು ಈ ಒಂದು ತಂಡದಿಂದ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕನ್ನಮಂಗಲ ಜಿಲ್ಲಾ ಪಂಚಾಯಿತಿಯ ವಿಸ್ತೀರ್ಣದಲ್ಲಿ 300ಕ್ಕೂ ಹೆಚ್ಚು ಜನ ತಂಡವನ್ನು ಕಟ್ಟಿಕೊಂಡು ಇಲ್ಲಿಗೆ ಬಂದು ಸೇವೆಯನ್ನು ಸಲ್ಲಿಸಲಾಗುತ್ತೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಪಾಪಣ್ಣನವರ ಗೆಳೆಯರ ಬಳಗ. ಇದರಲ್ಲಿ ನಮ್ಮ ಕುಟುಂಬಸ್ಥರಿದ್ದಾರೆ, ನಮ್ಮ ಸ್ನೇಹಿತರಿದ್ದಾರೆ, ನಮ್ಮ ಜನಪದರು ತಂಡದವರಿದ್ದಾರೆ. ಇನ್ನೂ ಬಹುದೊಡ್ಡ ತಂಡ ಇದೆ, ಆದರೆ ಬಹಳಷ್ಟು ಜನ ಈ ಒಂದು ವಿಡಿಯೋದಲ್ಲಿ ಮಿಸ್ ಆಗಿದ್ದಾರೆ.
ನಮ್ಮ ಜನಪದರು ಬಳಗ, ಈ ರವಿ ಅಣ್ಣವ್ರ ಬಳಗ ಮತ್ತು ಪಾಪಣ್ಣವ್ರ ಬಳಗ, ಇವರೆಲ್ಲ ಒಂದೇ ಕುಟುಂಬದವರು. ಭಾಳ ಚೆನ್ನಾಗಿ ದೇವರ ಸೇವೆ ಮಾಡ್ಬೇಕಂತಾನೆ ನೋಡಿ ಎಲ್ಲ ಕೈ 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 ಹೆಂಗಸರೇ ಮೇಲುಗೈ ಅನ್ನೋದನ್ನು ಇವರೆಲ್ಲ ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಜನ ಎಲ್ಲ ಎಷ್ಟೊಂದು ಜನ, ಏನು ನಮ್ಮ ಬೋಂಡ ಬಜ್ಜಿಗೆ ಎಷ್ಟೊಂದು ಜನ ಖುಷಿ ಖುಷಿಯಾಗಿ ಸೇರ್ಕೊಂಡಿದ್ದಾರೆ.
ಎಲ್ಲಿ ಈ ಕಡೆ ತಿರುಗಿ?
ಸೇವೆ, ಭಗವಂತನ ಸೇವೆ ಯಾವತ್ತೂ ಮಾಡಿದ್ರೆ ಭಗವಂತ ಒಳ್ಳೇದು ಮಾಡ್ತಾನೆ.
ಸ್ನೇಹಿತರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಉಚಿತ ಆಹಾರ ಮೇಳದಲ್ಲಿ ಅನೇಕ ತಂಡಗಳು ಇಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ, ಭಾಗಿಯಾಗ್ತಾ ಇದ್ದಾರೆ. ಬನ್ನಿ ಒಂದೊಂದು ತಂಡಗಳನ್ನ ಮಾತಾಡಿಸ್ತಾ ಕೇಳೋಣ ಏನೆಲ್ಲ ವಿಶೇಷ ತಿಂಡಿಗಳನ್ನ ಮಾಡಿದ್ದಾರೆ ಅಂತ. ಬನ್ನಿ ಸರ್, ನಮಸ್ತೆ.
ನಮಸ್ತೆ
ಸರ್, ನೀವು ಎಲ್ಲಿಂದ ಬರ್ತಾ ಇದ್ದೀರಾ?
ಮೇಡಮ್, ನಾವು ಬೆಂಗಳೂರಿಂದ ಬಂದಿರೋದು.
ಹಾ ಹಾ, ಬೆಂಗಳೂರಿಂದ.
ನಾವು ಇದು ಒಂದು 22ನೇ ವರ್ಷದ್ದು ಕಾರ್ಯಕ್ರಮ, ದೀಪೋತ್ಸವ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಹೂವಿನ ಅಲಂಕಾರ ಜೊತೆಗೆ ಇದು ಅನ್ನದಾನ, ಎರಡು ಹೂವಿನ ಅಲಂಕಾರ ಜೊತೆಗೆ ಮಂಜು ಅಂತ ನಮ್ಮ ಸ್ನೇಹಿತರು ಅವರು, ನಾನು ಮುರಳಿ ಅಂತ, ನಾವಿಬ್ರು ಸೇರ್ಕೊಂಡು ಇದನ್ನ ನಡ್ಸ್ಕೊಂಡ್ ಬರ್ತಾ ಇದೀವಿ.
ಹಾ, ದೇವಸ್ಥಾನದ ಹೂವಿನ ಅಲಂಕಾರ. ಹಾ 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 ನಿಮ್ಮ ತಂಡದ ಹೆಸರು ಸರ್?
ಏನು ಹೆಸರು ಏನು ಇಟ್ಟಿಲ್ಲ, ಮಂಜು ಮುರಳಿ ಸ್ನೇಹಿತರು ಇಲ್ದರೆ ಮಾಡ್ತಾ ಇದೀವಿ.
ಹಾ, ಹೆಸರಿಲ್ಲದೆ ನೀವು ಸೇವೆಯನ್ನ ಮಾಡ್ತಾ ಇದ್ದೀರಾ.
ಅವರು
ಹಾ ಹಾ, ದೇವಸ್ಥಾನದ ಸಂಪೂರ್ಣ ಹೂವಿನ ಅಲಂಕಾರ ನಿಮ್ಮದೇನಾ ಸರ್?
ನಮ್ದೇ ಅಂದ್ರೆ ನಮ್ಮ ಸ್ನೇಹಿತರಿಂದ ಆಗಿರೋದು.
ಹಾ, ರಾತ್ರಿ ನಾನು ಇಂಟರ್ವ್ಯೂ ತಗೊಂಡೆ.
ಹಾ, ಹೌದು ಹೌದು ಮೇಡಮ್.
ಸೊ ಅದೇ ತಂಡದವರದ್ದೇ. ಹಾ ಹಾ, ತುಂಬಾ ಅದ್ಭುತವಾಗಿ ಮಾಡಿದ್ದೀರಾ ಸರ್. ಇವತ್ತಿನ ವಿಶೇಷ ತಿಂಡಿಗಳು ಏನೇನಿದೆ ಸರ್ ನಿಮ್ಮ ಒಂದು ಸಂಘದಲ್ಲಿ?
ಇವತ್ತಿನ ದಿನ ಒಂದು ಬಿಸಿ ಜಿಲೇಬಿ ಕೊಡ್ತಿದ್ದೀವಿ, ಸಬ್ಬಕ್ಕಿ ಇಡ್ಲಿ ಇದೆ.
ಹಾ ಹಾ,
ಸಬ್ಬಕ್ಕಿ ಇಡ್ಲಿ ತುಂಬಾ ರುಚಿಯಾಗಿರ್ತದೆ, ಎಲ್ಲರಿಗೂ ಇಷ್ಟ ಆಗಂತ ಪದಾರ್ಥ ಅದು.
ಹೌದು ಹೌದು ಹೌದು.
ಅದು ಒಂದು ಟ್ರಿಪ್ಗೆ ನಾವು ಹೆಚ್ಚು ಕಮ್ಮಿ ಒಂದು 1300ರಿಂದ 1500 ಇಡ್ಲಿ ಒಂದು ಕಾಲು ಗಂಟೆಗೆ ಬೇಯುತ್ತೆ.
ಇಲ್ಲಿ ಹಾ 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 ಹಾ, 1300 ಇಡ್ಲಿ ಕಾಲ್ ಗಂಟೆಯಲ್ಲಿ ಬೇಯುತ್ತೆ.
15 ನಿಮಿಷಕ್ಕೆ ಒಂದು 1300ರಿಂದ 1300ರಿಂದ 500 ಇಡ್ಲಿ ಬೇಯ್ತಾ ಇದೆ.
ಹಾ ಹಾ ಹಾ
ಇನ್ನೊಂದು 12ರಿಂದ 15 ನಿಮಿಷದಲ್ಲಿ ಇದು ಇಡ್ಲಿ ರೆಡಿ ಆಗುತ್ತೆ.
ಹಾ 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 ಹಾ,
ಇನ್ನೊಂದು ಯಾವುದು ನಾವು ಆರೋಗ್ಯದ ಪದಾರ್ಥ ಕೊಡ್ತಾ ಇಲ್ಲ, ಪ್ರತಿಯೊಂದು ಬಿಸಿ ಬಿಸಿ ಕೊಡ್ತಾ ಇದೀವಿ.
ಬಿಸಿ ಬಿಸಿ ಕೊಡ್ತಾ ಇದಾರೆ, ನೋಡ್ತಾ ಇದೀನಿ ಸರ್. ತುಂಬಾ ರುಚಿಯಾಗಿ ಶುಚಿಯಾಗಿ ಮಾಡ್ತಾ ಇದ್ದೀರಾ.
ಹೌದು ಮೇಡಮ್. ಇನ್ನೊಂದು ಜಿಲೇಬಿನೂ ಅಷ್ಟೇ ಸ್ಟಾಕ್ ಮಾಡಿಲ್ಲ, ಪ್ರತಿಯೊಂದು ಜಿಲೇಬಿನೂ ಆವಾಗವಾಗ ಹೌದು ಬಿಸಿ ಬಿಸಿ ಆವಾಗ ಕೊಡ್ತಾ ಇದೀವಿ.
ಹಾ ಹಾ, ಆ ಕಡೆ ಜಿಲೇಬಿ ಮಾಡ್ತಾ ಇದ್ದಾರೆ. ಹಾ,
ಇನ್ನೊಂದು ಈ ಕ್ಷೇತ್ರದಲ್ಲಿ ಇದು ನಮಗೆ ಸಿಗ್ತಾ ಇರೋದು ನಮ್ಮ ಭಾಗ್ಯ ಅನ್ಕೊಂತೀವಿ. ಯಾಕಂದ್ರೆ ಕೋಟ್ಯಾಂತರ ಜನಕ್ಕೆ ವರ್ಷದಲ್ಲಿ ಅಷ್ಟು ಜನಕ್ಕೆ ಅವ್ರು ಊಟ ಹಾಕಿರ್ತಾರೆ. ನಮ್ಗೆ ಒಂದು ಟೈಮಲ್ಲಿ ಒಂದು ದಿನ ಒಂದು ಟೈಮ್ ನಮಗ್ ಬಿಟ್ಕೊಡ್ತಾರಲ್ಲ, ಅದು ಪುಣ್ಯದ ಕೆಲಸ.
ಒಂದು ದಿನ. ಹೌದು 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 ಹೌದು, ಒಂದು ಪುಣ್ಯದ ಕೆಲಸ. ಹೌದು ಸರ್, ಹೌದು ಹೌದು
ಆಮೇಲೆ ಅಂದ್ರೆ ಪ್ರತಿ ವರ್ಷನೂ ಒಂದು ಏನಾದ್ರು ಮೆನು ಚೇಂಜ್ ಮಾಡ್ತೀವಿ, ಬಂದಿರೋರು ಖುಷಿಯಾಗಿ ಏನಾದ್ರು ತಿನ್ಕೊಂಡು ಹೋಗ್ಲಿ ಅಂತ ನಮಗೊಂದು.
ಹೌದು ಸರ್, ಹೌದು.
Dosa, sabbakki idli, jalebi plus Bombay sagu chutney.
ಹಾ,
Please try and then ನಿಮ್ಮದು ಒಪಿನಿಯನ್ ನೀವು ಹೇಳಿ, ನೀವು ಟೇಸ್ಟ್ ಮಾಡಿ ಹೇಳಬೇಕು.
ಒಪಿನಿಯನ್ ಹೇಳ್ಬೇಕಾ? ಜಿಲೇಬಿ ನನ್ನ ಫೇವ್ರೇಟು,
ಓಕೆ,
ತುಂಬ ಚೆನ್ನಾಗಿದೆ ಸರ್.
thank you.
ಇಷ್ಟು ಜನದಲ್ಲಿ ಲಕ್ಷಾಂತರ ಜನಕ್ಕೆ ಉಣಬಡಿಸುವಾಗ ಇಷ್ಟು ಟೇಸ್ಟ್ನ ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ. ತುಂಬಾನೇ ಚೆನ್ನಾಗಿ ಮಾಡಿದ್ದೀರಾ ಸರ್. ನಂದಿನಿ ಲೇಔಟಿಂದ ಬರ್ತಾ ಇದ್ದೀರಾ ಸರ್.
ನಂದಿನಿ ಲೇಔಟ್.
ಇದು ನೀವು ಲಕ್ಷ ದೀಪೋತ್ಸವದ ಆಹಾರ ಮೇಳದಲ್ಲಿ ಎಷ್ಟನೇ ವರ್ಷ ಇದು?
ಇದು 13ನೇ ವರ್ಷ ಮೇಡಮ್, 13ನೇ ವರ್ಷ.
13ನೇ ವರ್ಷ. 13ನೇ ವರ್ಷದಿಂದ ನೀವು ಉಚಿತವಾಗಿ ನೀವು ಇಲ್ಲಿ ಸೇವೆಯನ್ನ ಮಾಡ್ತಾ ಇದ್ದೀರಾ.
ಹಾಂ ಹಾಂ, ಹೌದು ಹೌದು.
ಹಾ ಹಾ ಸರ್, ನಿಮ್ಮದು ತಂಡ ಎಷ್ಟು ಜನ ಇದ್ದೀರಾ ಇಲ್ಲಿ?
ನಮ್ಮದು 15, ಒಂದು 45 ಜನ ಇದ್ದೀವಿ ಮೇಡಮ್.
45 ನೀವು.
ಹಾಂ, ವಿಶೇಷ ರುಮಾಲ್ ರೊಟ್ಟಿ, ಆಮೇಲೆ ಸಿಹಿ ಪೊಂಗಲ್ಲು, ಆಮೇಲೆ ವೆಜ್ ಕುರ್ಮ, ಆಮೇಲೆ ಬಾಂಬೆ ಸಾಗು, ಲೆಮನ್ ರೈಸು, ವಾಂಗಿಬಾಸು, ಪನ್ನೀರು ಗೊಜ್ಜು, ವೆರೈಟಿ ವೆರೈಟಿ ಮಾಡಿದ್ದೀವಿ.
ಹಾ, ರುಮಾಲ್ ರೋಟಿ. ಹಾ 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 ಹಾ, ಓ, ಲಿಸ್ಟ್ ದೊಡ್ಡದಾಗೆ ಇದೆ. ಹಾ ಹಾ ಹಾ, ಮಾಡ್ತಾ ಇದ್ದಾರೆ. ಅದೇನು ಸರ್ ರುಮಾಲ್ ರೋಟಿನೇ ಮಾಡ್ಬೇಕು ಅಂತ ಏನಕ್ಕೆ
ರುಮಾಲ್ ರೊಟ್ಟಿ ಅಂದರೆ ಇಲ್ಲಿ ರೋಟಿಗೆ ಒಂಥರ ಜಾಸ್ತಿ ಇದಿದೆ ಮೇಡಮ್, ಜನ ಇಷ್ಟಪಟ್ಟು ಅದು.
ಹಾ, ಜನಕ್ಕೂ ತುಂಬಾ ಇಷ್ಟ ಆಗುತ್ತೆ, ತುಂಬಾ ವೆರೈಟಿ ಫುಡ್.
ಯಾವುದೇ ಜಾತಿ ಭೇದ ಭಾವ ಏನಿಲ್ಲ.
ಹಾ,
ನಾನೊಬ್ಬ ಮುಸ್ಲಿಮು.
ಓ, ಹಾ ಹಾ, ತುಂಬಾ ಸಂತೋಷ ಸರ್.
ನಾವು ಮುಸ್ಲಿಂ ಆದ್ರೂ ಎಲ್ಲಾ ಕಾರ್ಯಕ್ರಮದಲ್ಲೂ ನಾವೆಲ್ಲ ಭಾಗವಹಿಸ್ತೀವಿ.
ಹಾ,
ಇಡೀ ನಾವು ಬೆಂಗಳೂರಲ್ಲೇ ಅದೊಂದು ವಿಶೇಷವಾಗಿ ಮಹಾಲಕ್ಷ್ಮಿ ಲೇಔಟ್ ಅನ್ನೋದು
ಇಲ್ಲಿ ಜಾತಿ ಭೇದ ಇಲ್ಲ,
ಹಾ, ಮಾಡ್ತಾ ಇದ್ದೀರಾ?
ವಿಶೇಷವಾಗಿ ಈ ತರ ಕೆಲಸಗಳೆಲ್ಲ ಮಾಡ್ತಾ ಇದ್ದೀವಿ.
ಹಾ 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 ಹಾ
ಗಣೇಶ ಫಂಕ್ಷನ್ ಆಗಿರ್ಬೋದು, ಅಣ್ಣಮ್ಮ ಫಂಕ್ಷನ್ ಆಗಿರ್ಬೋದು, ಪ್ರತಿ ರಾಜ್ಯೋತ್ಸವ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾವೆಲ್ಲ ಸೇರಿ ಭಾಗವಹಿಸ್ಕೊಂಡು
ಯಾವುದೇ ಫಂಕ್ಷನ್ ಎಲ್ಲ ರಾಜ್ಯೋತ್ಸವ
ಹಾ ಹಾ, ಮಾಡ್ತಾ ಇದ್ದೀರಾ?
ಕೆಲಸ ಮಾಡ್ತಾ ಇದ್ದಾರೆ ಇದ್ದಾರೆ.
ಹಾ, ಸಂತೋಷ ಸರ್, ಸಂತೋಷ.
ಅದ್ರ ಜೊತೆಗೆ ಯಾರಾದ್ರೂ ದಾನಿಗಳು ಕೊಟ್ರೆ ತಗೊಂಬರೋದು,
ಹಾ, ತಗೊಳ್ತೀರಾ? ಹಾ ಹಾ
ಇಲ್ಲ ಅಂದ್ರೆ ಜಾಸ್ತಿ ಯಾರಿಗೆ ಫೋರ್ಸ್ ಮಾಡಿ
ಇಲ್ಲ ಅಂದ್ರೆ ಇವ್ರು
ಹಾ ಹಾ,
ಬಂದಂತ ಆದಾಯದಲ್ಲಿ ಇಷ್ಟಂತ ಕಾರ್ಯಕ್ರಮಗಳಿಗೆ ವೆಚ್ಚ ಮಾಡೋದು ಮಾಡ್ತಾರೆ.
ಮಾಡ್ತಾ ಇದ್ದೀರಾ? ಹಾ, ಸಂತೋಷ ಸರ್. ನಿಸ್ವಾರ್ಥವಾಗಿ ಶ್ರೀ ಮಂಜುನಾಥನ ಸೇವೆಯನ್ನ ಮಾಡ್ತಾ ಇದ್ದೀರಾ, ಲಕ್ಷಾಂತರ ಮಂದಿಗೆ ಊಟವನ್ನ
ಹೌದು,
ಊಟ ಮಾಡಿ
ಉಣಬಡಿಸ್ತಾ ಇದ್ದೀರಾ. ದೇವರು ನಿಮ್ಗೆ ಒಳ್ಳೇದು ಮಾಡ್ತಾರೆ. ಹಾ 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 ಹಾ, ಹ್ಮ್,
ಆಶೀರ್ವಾದ ದೇವ್ರ ಸತ್ಯ ಅದು ಮಾಡ್ತೀವಿ. ಅವ್ನ ಇನ್ನ ಇಟ್ಟು ನಮ್ಗೆ ಶಕ್ತಿ ಕೊಡ್ಲಿ, ಇನ್ನ ಇಟ್ಟು ನಡೆಸ್ಕೊಡ್ಲಿ.
ಸ್ವಲ್ಪ ಸ್ವಲ್ಪ
ಹೌದೌದೌದು ಹೌದೌದು,
ಅದಿಲ್ಲ
ಕೊಡು
ಮಂಜುನಾಥನ ದಯೆ ಇದ್ರೇನೆ ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯ.
ಮಂಜುನಾಥನ ದಯ ಇದ್ರೆ ಇದು ನಮ್ ಕೆಲಸ.
ಹೌದು ಹೌದು ಸರ್, ಸ್ವಲ್ಪ ಟೇಸ್ಟ್ ಮಾಡ್ತೀನಿ.
ತೊಗೊಳ್ಳಿ, ನಿಮ್ಗೆ ಎಷ್ಟು ಆಗುತ್ತೆ ನೀವು ನೋಡಿ.
ಮಾಡಿ ಮಾಡಿ. ಇದು ಪೊಂಗಲ್ ಇದೆ, ಸ್ವೀಟ್
ಸ್ವೀಟ್ ಪೊಂಗಲ್ ಇದೆ,
ಹಾ ಹಾ,
ಪೊಂಗಲ್,
ಫಸ್ಟ್ ಇದು
ಇದು ಬಾಂಬೆ ಸಾಗು, ರುಮಾಲ್ ರೊಟ್ಟಿ,
ಸ್ವಲ್ಪ ಮಾಡಿ ಕುಡಿ. ಇಲ್ಲ ಅದನ್ನು
ತಗೊಳ್ಳಿ.
ರುಮಾಲ್ ರೊಟ್ಟಿ
ಸ್ವಲ್ಪ
ಕುತ್ಕೊಂಬಿಡಿ,
ಏ ಕೊಡ
ಒಂದ್ ರೋಟಿ ಫುಲ್ ಹಾಕ್ಬಿಟ್ಟಿ
ತಿನ್ಬೇಕು ಮೇಡಮ್, ತಿನ್ಬೇಕು.
ಇರ್ಲಿ ತಿನ್ನಿ, ಕುತ್ಕೊಂಬಿಡಿ.
ತಿನ್ಕೊಳ್ಳಿ ಮೇಡಮ್,
ಅಲ್ಲ, ಬಿಟ್ರೆ ನನ್ಗೆ ಸ್ವಲ್ಪ ಬೇಜಾರಾಗುತ್ತೆ ಅದಕ್ಕೆ.
ಯಾಕೆ ತಿನ್ಕೋಬೇಕು ಮೇಡಮ್,
ಇಲ್ಲ ಇಲ್ಲ, ಏನಾಗಲ್ಲ, ಕುತ್ಕೊಳ್ಳಿ ಆರಾಮಾಗಿ.
ಹಾ ಸರ್,
ಈಗ ಐತೆ ಹಿಂಗ.
ಕೂತ್ಕೊಂಡು ತಿನ್ಕೊಳ್ಳಿ, ಬರಲ್ಲ.
ಚೇರ್ ಇದೆ, ಕುತ್ಕೊಳ್ರಿ.
ಏ ಅದು ಆಪನ ಅಂದ್ರೆ ರುಮಾಲ್ ರೊಟ್ಟಿ,
ಟೇಸ್ಟ್ ಮಾಡಿ ಹೇಳ್ತೀನಿ ಸರ್. ಇದು ರುಮಾಲ್ ರೋಟಿಗೆ ಇದು ಕಾಂಬಿನೇಷನ್.
ಹೌದು ಹೌದು.
ಬಾಂಬೆ ಸಾಗು, ಆಮೇಲೆ ವೆಜ್ ಕುರ್ಮಾ ಇದು ಇದೆ, ಪನ್ನೀರ್ ಕುರ್ಮಾ ಇದೆ, ಬೇರೆ ಪನ್ನೀರ್ ಕುರ್ಮಾ ಅಂತ ತೋರಿಸು.
ಇದೇನು ಇದು ಸರ್? ಇದು
ಬಾಂಬೆ ಸಾಗು ಅಂತ ಆಲೂಗಡ್ಡೆ ಇದರಿಂದ ಮಾಡಿರೋದು ನೋಡಿ.
ಬಾಂಬೆ ಸಾಗು
ಬದ್ನಿಕಾಯಿ ಪಲ್ಯ ಟೇಸ್ಟ್ ಮಾಡಿ, ಹುಳಿ ಉಪ್ಪು ಖಾರ.
ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಪಲ್ಯ, ಖಡಕ್ ರೊಟ್ಟಿ.
ಕಡಕ್ ರೊಟ್ಟಿ
ಸ್ನೇಹಿತರೆ, ಖಡಕ್ ರೊಟ್ಟಿ ಕೂಡ ಈ ಆಹಾರ ಮೇಳದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ.
ಹಾ, ಸಿಗ್ತಾ ಇದೆ.
ಯಾರಿಗುಂಟು ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ.
ಆಮೇಲೆ ಧರ್ಮಸ್ಥಳಕ್ಕೆ ಹೆಚ್ಚಿನದಾಗಿ ಉತ್ತರ ಕನ್ನಡದವರೇ ಜಾಸ್ತಿ ಬರೋದು,
ಹೌದು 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 ಸರ್, ಶಿವಭಕ್ತರು ಜಾಸ್ತಿ. ಹೌದು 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 ಹೌದು
ಶಿವಭಕ್ತರು ಜಾಸ್ತಿ, ಮಂಜುನಾಥ್ ಭಕ್ತರು ಜಾಸ್ತಿ. ಹಾಗಾಗಿ ಈ ಸ್ಪೆಷಲ್ ಸಿಗುತ್ತೆ ಈ ಕೌಂಟರ್ ಅಲ್ಲಿ.
ಹೌದು. ಯಾವುದೇ 5 ಸ್ಟಾರ್ ಹೋಟೆಲ್ಗೂ ಸಹ ಕಮ್ಮಿ ಇಲ್ಲ ಈ ಒಂದು ಆಹಾರ ಮೇಳ ಸ್ನೇಹಿತರೆ.
ಹಾ.
ಅಮ್ಮ, ಖಡಕ್ ರೊಟ್ಟಿ ಇದು ನೀವೇ ಮಾಡ್ಸಿದ್ದ?
ಬೆಂಗಳೂರಿಂದ ಮಾಡ್ಸ್ಕೊಂಡ್ ಬಂದಿರೋದು ಮೇಡಮ್, ಬೆಂಗಳೂರಿಂದ ಮಾಡ್ಸ್ಕೊಂಡ್ ಬಂದಿರೋದು
ಹೌದಾ?
ಮನೆಯಲ್ಲೇ ಮಾಡಿದ್ದು.
ಇಷ್ಟು ಜನಕ್ಕೆ ನೀವು ಖಡಕ್ ರೊಟ್ಟಿ ನೀವೇ ಮನೇಲಿ ಮಾಡ್ಕೊಂಬಂದ್ರ?
ಇಲ್ಲ, ಬೆಂಗಳೂರಿಂದ ಮಾಡ್ಸ್ಕೊಂಡ್ ಬಂದಿರೋದು.
ನಾವೇ ಮಾಡಿಸ್ತೀವಿ.
ಇದು ಒಂದ್ ರೀತಿ ಸೇವೆ ದೇವರಿಗೆ.
ಹಾಯ್, ನನ್ನ ಹೆಸರು ಹೇಮಲತಾ ಅಂತ. ನಾನು KR Puram ಇಂದ ಬೆಂಗಳೂರಿಂದ ಬರ್ತಾ ಇದ್ದೀನಿ.
ಬೆಂಗಳೂರಿಂದ ಬರ್ತಾ ಇದ್ದೀರಾ?
ಬೆಂಗಳೂರಿಂದ ಬರ್ತಾ ಇದ್ದೀನಿ.
ಹಾ
ಸುಮಾರು ವರ್ಷಗಳಿಂದ ನಾನು ಬರ್ತಾ ಇದ್ದೀನಿ. ಲಕ್ಷ ದೀಪದೊಳಗೆ ನಂಗೆ ತುಂಬಾ ಖುಷಿ. ಲೈಟಿಂಗ್ಸ್ ಅಲಂಕಾರ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ಹಾ,
ಮತ್ತೆ ಇಲ್ಲಿ ವೆರೈಟಿ ವೆರೈಟಿ ಊಟಗಳು ಸಿಗುತ್ತೆ. ಎಲ್ಲ ಬೇರೆ ಬೇರೆ ಊರ್ ಕಡೆಯಿಂದ ನಮ್ಮ KR Puram ಕೂಡ ಬರ್ತಾ ಇದ್ದಾರೆ.
ಹೌದು ಹೌದು.
ಹೊಸಕೋಟೆಯಿಂದ ಇದೆ, ತುಂಬಾ ವೆರೈಟಿ ವೆರೈಟಿ ಫುಡ್ಗಳೆಲ್ಲ ಇದೆ. ಎಲ್ಲರೂ ಬಂದು ಇದೆಲ್ಲ ಎಂಜಾಯ್ ಮಾಡ್ಬೇಕು ಅಂತ ಎಲ್ಲರನ್ನ ಕೇಳ್ಕೊಂತ ಇದ್ದೀನಿ ನಾನು.
ಹೇಗನ್ಸ್ತಾ ಇದೆ ನೀವು ಊಟ ಎಲ್ಲ ಟೇಸ್ಟ್ ಮಾಡಿದ್ರಲ್ಲ, ಹೇಗಿದೆ ಊಟ?
ಸೂಪರ್ ಆಗಿದೆ ಎಲ್ಲ, ವೆರೈಟಿ ವೆರೈಟಿ ಫುಡ್ಗಳು ಸಿಗ್ತಾ ಇದೆ.
ಹಾ
ಎಲ್ಲಾನು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಎಲ್ಲಾನು.
ಹಾ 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 ಹಾ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ಎಲ್ರು ಬನ್ರಿ, ಎಲ್ರು ಬಂದು ಎಂಜಾಯ್ ಮಾಡಿ. ನಾನು ಸುಮಾರು ಒಂದು 5-6 ವರ್ಷದಿಂದ ಬರ್ತಾ ಇದ್ದೀನಿ.
ಹಾ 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 ಹಾ, thank you.
Thank you. ನಾವು ಇದೇ ಫಸ್ಟ್ ಟೈಮ್ ಬರ್ತಿರೋದು.
ಹಾ,
ತುಂಬಾ ಎಂಜಾಯ್ ಮಾಡ್ತಾ ಇದೀವಿ, ಚೆನ್ನಾಗಿದೆ. ಎಲ್ಲ ನೋಡೋದಕ್ಕೆ ಕಣ್ ತುಂಬ್ಕೋತಾ ಇದೀನಿ.
ಒಂದು ಕಣ್ಣಿಗೆ ಹಬ್ಬ ತರ ಇದೆ ತರ ಇದೆ.
ಅಲಂಕಾರ ಕರೆಕ್ಟ್, ಕಣ್ಣಿಗೆ ಹಬ್ಬ ತರ ಇದೆ. ಮಕ್ಕಳಂತೂ ಸ್ವಲ್ಪ ಹಾ, ತುಂಬಾ ಚೆನ್ನಾಗಿದೆ.
ಊಟ ಎಲ್ಲ ಟೇಸ್ಟ್ ಮಾಡಿದ್ರೆ ಹೇಗಿದೆ?
ವೆರೈಟಿ ವೆರೈಟಿ
ತುಂಬಾ ರಶ್ ಇದೆ. ಸ್ನೇಹಿತರೆ, ಉಚಿತ ಆಹಾರ ಮೇಳದಲ್ಲಿ ನಮ್ಮ ಕಸಿನ್ ಅವರ ಸಂಘದಿಂದ ಸಹ ಇಲ್ಲಿ ಒಂದು ಸೇವೆ ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದೆ. ಬನ್ನಿ, ಅವ್ರನ್ನು ಸಹ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಇವರು ನಮ್ಮ ಕಸಿನು ಗಿರೀಶ್ ಅಂತ. ಇವರ ಒಂದು ವತಿಯಿಂದ ಇಲ್ಲಿ ಪ್ರತಿ ವರ್ಷ ಇಲ್ಲಿ ಸೇವೆಯನ್ನ ನಡೆಸ್ತಾರೆ. ಸರ್, ಇಲ್ಲಿ ಎಷ್ಟು ವರ್ಷದಿಂದ ನೀವು ಸೇವೆಯನ್ನ ಮಾಡ್ತಾ ಇದ್ದೀರಾ?
9 ವರ್ಷದಿಂದ.
9 ವರ್ಷದಿಂದ ಮಾಡ್ತಾ ಇದ್ದೀರಾ?
ಸೇವೆ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಾ. ಎಷ್ಟು ನಿಮ್ಮ ಟೀಮ್, ಟೋಟಲ್ ಟೀಮ್ ಎಷ್ಟಿದೆ?
ಟೀಮ್ 300ಕ್ಕೆ ಹೆಚ್ಚು. ನಮ್ಮ ಚಿಮ್ಮಂಗಲ ಗ್ರಾಮದಲ್ಲಿ, ಸ್ವಂತ ಗ್ರಾಮದಲ್ಲಿ ಏನು ಮನೇಲಿ ಹಬ್ಬ ಮಾಡ್ತಾರೆ ಆ ವಾತಾವರಣದಲ್ಲಿ ಕ್ಷೇತ್ರಕ್ಕೆ ಎಲ್ಲ ಪ್ರತಿ ಮನೇಲಿ ಮನೆಗೊಬ್ಬರಂತೆ ಬಂದು ಮಂಜುನಾಥ ಸ್ವಾಮಿ ಸೇವೆ ಮಾಡ್ತಾರೆ.
ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ.
9 ವರ್ಷದಿಂದ ಒಂದು ಸೇವೆ ಮಾಡ್ಕೊಂಡ್ ಬರ್ತಾ ಇದ್ರಿ.
ನಿಮ್ಮ ಸಂಘದ ಹೆಸರು ಹೇಳಿ ಸರ್.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನದಾಸೋಹ ಸಮಿತಿ.
ಅನ್ನದಾಸೋಹ ಸಮಿತಿ. ಹಾ ಸರ್, ನಿಮ್ಮ ಒಂದು ಸಂಘದ ಮೆನು ಏನಿದೆ, ಊಟದ ಮೆನು ಈ ವರ್ಷದಲ್ಲಿ?
ಮೇಡಮ್, ಈ ವರ್ಷದಲ್ಲಿ ಹೋಳಿಗೆ, ಅನ್ನ ಸಾಂಬಾರು, ಮೊಸರನ್ನ, ಉರ್ಮಾಲ್ ರೊಟ್ಟಿ, ಬದನೆಕಾಯಿ ಎಣ್ಣೆಗಾಯಿ.
ರುಮಾಲಿ ರೋಟಿ ಸಹ ನೀವು ಸಹ ಮಾಡಿದ್ದೀರಾ?
ಹೌದು ಹೌದು, ಕರ್ಡ್ ರೈಸ್ ಎಲ್ಲ ಮಾಡಿದ್ವಿ.
ಎಲ್ಲಾನು ಮಾಡಿದೀರಾ? ಪ್ರತಿ ವರ್ಷ ಇಲ್ಲಿ ಈ ಸೇವೆನ ಮಾಡ್ಬೇಕು ಅಂತ ಯಾಕೆ ಅನ್ಸುತ್ತೆ ಸರ್?
ಈ ಸೇವೆ ನಾವು ಒಂದು 10-15 ವರ್ಷದಿಂದ ಈ ಕ್ಷೇತ್ರಕ್ಕೆ ಭೇಟಿ ನೋಡಿ ನಾವು ಉಚಿತ ಊಟ ತಿನ್ಕೊಂಡು ಹೋಗ್ತಾ ಇದ್ರಿ ಬಂದಿಲ್ಲಿ. ಈ ಲಕ್ಷ ದೀಪೋತ್ಸವಕ್ಕೆ ಬಂದು ಇಲ್ಲಿ ಈ ಕ್ಷೇತ್ರ ನಾವು ಸೇವೆ ಮಾಡಿದ್ರೆ ಹೆಂಗಿರುತ್ತೆ ಅನ್ನೋದ ಅಂತ ಒಂದು ಕಲ್ಪನೆ ಮಾಡ್ಕೊಂಡ್ರೆ, ಅದಕ್ಕೆಲ್ಲ ನನ್ನ ಸ್ನೇಹಿತರು, ನಮ್ಮ ಗ್ರಾಮಸ್ಥರು ಸ್ಪಂದಿಸರು. ಸತತ 8 ವರ್ಷದಿಂದ ಅನ್ನದ ಸಹಕಾರವಾಗಿ ಸೇವೆ ಮಾಡ್ತಾ ಇದ್ರೆ ಯಾರು ಒಂದು ರೂಪಾಯಿ ಸೇವೆಗೆ ಅಪೇಕ್ಷೆ ಪಡದೆ ಅವರು ತನುಮನಸ ಸ್ವಇಚ್ಛೆಯಿಂದ ತನುಮನ ಸಹಾಯ ಮಾಡಿ ಈ ಸೇವೆನ ನಿರಂತರವಾಗಿ ಪೂಜ್ಯರ ಆಶೀರ್ವಾದದಿಂದ, ಮಂಜುನಾಥ ಕೃಪೆಯಿಂದ ಕಾರ್ಯಕ್ರಮ 9 9 ವರ್ಷ ಸತತವಾಗಿ
ನಿಸ್ವಾರ್ಥವಾಗಿ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಸ್ವಇಚ್ಛೆಯಿಂದ ನೀಡಿದ್ರೆ ನಡ್ಕೊಂಡು ಹೋಗ್ತಾ ಇದೆ. ಒಟ್ಟಾರೆ ನಿಮ್ ಟೀಮ್ ಎಷ್ಟಿದೆ?
ಒಂದು 300ಕ್ಕೆ ಹೆಚ್ಚು ಜನ ಇದ್ದೀರಿ.
300ಕ್ಕೂ ಹೆಚ್ಚು ಜನ. ಭಟ್ರು ಎಷ್ಟು ಜನ ಬಂದಿದ್ದಾರೆ ಸರ್?
ಭಟ್ರು 100 ಎಲ್ಲ ಅವರೇ, ಎಲ್ಲ ಭಟ್ರು ಅವರೇ, ಎಲ್ಲ ಸಹಾಯಕರು ಅವರೇ, ಓನರ್ಸ್ ಅವರೇ, ಎಲ್ಲ ಅವರೇ, ಭಟ್ರು ಇಲ್ಲ, ಲೇಬರ್ ಇಲ್ಲ.
ಸರಿ, ಎಲ್ಲ ಸಹಾಯಕರು ಅವರೇ. ಹಾ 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 ಹಾ. ಸ್ನೇಹಿತರೆ, ಈ ಒಂದು ಉಚಿತ ಆಹಾರ ಮೇಳದಲ್ಲಿ ತುಂಬಾ ವಿಶೇಷವಾದಂತಹ ಸಂಗತಿ ಏನು ಅಂತಂದ್ರೆ, ಕಾಶ್ಮೀರದಿಂದನೇ ಆಪಲ್ಗಳನ್ನ ತರಿಸಿ ಭಕ್ತಾದಿಗಳಿಗೆ ಸೇವೆಯ ರೂಪದಲ್ಲಿ ನೀಡ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಸರ್, ಏನ್ ಸರ್ ಇದು ವಿಶೇಷತೆ? ಈ ಒಂದು ಆಹಾರ ಮೇಳದಲ್ಲಿ ಎಲ್ಲಾರ್ಗೂ ಕಾಶ್ಮೀರದಿಂದ ಆಪಲ್ ಸಿಗ್ತಾ ಇದೆ.
ಅದು ಬೇರೆಯವರೆಲ್ಲ ಬೇರೆ ಫುಡ್ ಕೊಡ್ತಾರಮ್ಮ, ನಾವು ಆಪಲ್ ಕೊಡೋಣ ಅಂತ ನಾವು ಇದು ಮಾಡಿದೀವಿ.
ಹೌದಾ? ವಿಶೇಷವಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಅಂತ.
ಹಾ, ಡಿಫರೆಂಟ್ ಆಗಿರ್ತದೆ ಅಂತ.
ಸರ್, ಇದೆಲ್ಲ ಕಾಶ್ಮೀರದಿಂದಾನೇ ಬಂದಿರುವಂತಹ ಆಪಲ್?
ಹಾ, ಕಾಶ್ಮೀರದಿಂದಾನೆ ಬಂದಿರೋದಮ್ಮ.
ಸರ್, ಎಷ್ಟು ಕೊಡ್ತಾ ಇದ್ದೀರಾ ಜನಕ್ಕೆ? ಎಷ್ಟು ಆಪಲ್ ಅನ್ನ ತರಿಸಿದ್ದೀರಾ?
ಅಮ್ಮ 300 ಬಾಕ್ಸ್.
300 ಬಾಕ್ಸ್ ಅಂದ್ರೆ ಎಷ್ಟು ಆಪಲ್?
ಹಾ, 85 ಐತೆ ಒಂದ್ ಬಾಕ್ಸ್ ನಲ್ಲಿ.
ಆಪಲ್ ಅನ್ನೇ ಕೊಡ್ಬೇಕು ಅಂತ ಯಾಕೆ ಅನ್ಸ್ತು ಸರ್?
ನಾವು ಕೊಡ್ಬೇಕಂತ ನಾವು ಮುಂದೆ ಫುಡ್ ಇದು ಕೊಡ್ತಾ ಇದೀರಿ ಊಟ, ಇವಾಗ ಡಿಫ್ರೆನ್ಸ್ ಕೊಡೋಣ ಅಂತ ನಾವು ಇದು ಮಾಡಿದೀರಿ.
ಹಾ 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 ಸರ್, ನೀವು ಎಲ್ಲಿಂದ ಬರ್ತಾ ಇರೋದು ಸರ್? ಯಾವ ಸಂಘದ ಹೆಸರು?
ವರ್ತೂರ್ ನಿಂಕ HL ಹತ್ರ ವರ್ತೂರು.
ವರ್ತೂರಿ. ನೋಡಿ ಸ್ನೇಹಿತರೆ, ಜನ ನೂಕು ನುಗ್ಗಲು ಈ ಒಂದು ಕಾಶ್ಮೀರಿ ಆಪಲ್ ಅನ್ನ ತಗೊಳ್ಳಿಕ್ಕೆ.
ಹೌದಮ್ಮ. ಹಾ ಹೌದಮ್ಮ.
ಈಗಲೂ ಸಹ ನೋಡಿ ಮುಟ್ಟಿದ್ರೆ ತುಂಬಾ ತಣ್ಣಗಿದೆ.
ಹಾ ಹೌದು.
ಈಗ ತಾನೇ ಇದು ಮೋಸ್ಟ್ಲಿ ಬಂದಿದೆ ಅಂತ ಅನ್ಸುತ್ತೆ.
ಹಾ, ಕಾಶ್ಮೀರ್ನಿಂಕ ಬಂದಿರೋದಮ್ಮ. ಹೌದಮ್ಮ, ಹೌದಮ್ಮ.
ತುಂಬಾನೇ ಚೆನ್ನಾಗಿದೆ ಸರ್, ತುಂಬಾ ವಿಭಿನ್ನವಾಗಿ ಕೊಡ್ತಾ ಇದ್ದೀರಾ.
ಹಾ,
ನೋಡಿ ನೋಡಿ ಸ್ನೇಹಿತರೆ, ಎಷ್ಟು ನೂಕು ನುಗ್ಗಲು.
ಏನಮ್ಮ ಒಂದು ಇದು ಕೊಡೋಣ ಫುಡ್ ಅಂತ ನಾವು ಇದು ಮಾಡಿದೀರಮ್ಮ.
ಹಾ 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 ತುಂಬಾ ವಿಭಿನ್ನವಾದಂತ ಪ್ರಯತ್ನವನ್ನ ಮಾಡಿ.
ಹಾ.
ಏನೇನೆಲ್ಲ ಟೇಸ್ಟ್ ಮಾಡಿದ್ರಿ?
ಇಡ್ಲಿ ತಿಂದ್ವಿ ಅಮ್ಮ, ಆಮೇಲೆ ಆಗಲೇ ಇದು ಜಿಲೇಬಿ ತಿಂದ್ವಿ, ರೈಸ್ ಉಂಡ್ವಿ, ರೈಸ್ ಬಾತ್ ಉಂಡ್ವಿ.
ಹಾ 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 ಹಾ
ಆಮೇಲೆ ನೀರು ಎಲ್ಲ ಕಡೆ ನೀರು ಅಡ್ಜಸ್ಟ್ಮೆಂಟ್ ಐತಿ, ವಾಟರ್ ಸಪ್ಲೈ ಐತಿ, ಯಾವ್ದು ತೊಂದ್ರೆ ಇಲ್ಲ,
ವ್ಯವಸ್ಥೆ ಮಾಡಿದ್ದಾರೆ. ಹಾ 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 ರುಚಿ ರುಚಿಯಾಗಿ ಇದೆ ಅಡ್ಗೆ.
ಎಲ್ಲಾ ರುಚಿ ರುಚಿ.
ಹಾ ಹಾ
ನಾಗಣ್ಣ ಅಂದು ಇದ್ರು, ಅವರು ತೀರೋಗ್ಬಿಟ್ರು.
ಹಾ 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 ಹಾ
ಅವ್ರ ಕಡೆಯಿಂದ ನಾವು ಮಾಡ್ತಾ ಇದ್ದೀವಿ. ನಾವೆಲ್ಲ ಸಿಟಿ ಮಾರ್ಕೆಟು ಹೂವು ನಾವು ಹೌದು ಮಾಡ್ತಾ ಇದ್ದೀವಿ.
ಸಿಟಿ ಮಾರ್ಕೆಟ್, ಹೂವಿನ ಮಾರ್ಕೆಟ್ ಇಂದ ನೀವು ಹೂವಿನ ಮಾರ್ಕೆಟ್ ಸಂಘದಿಂದ ಬರ್ತಾ ಇದ್ದೀರಾ. ಲಾಸ್ಟ್ ವರ್ಷ ನಾನು ಇಂಟರ್ವ್ಯೂ ತಗೊಂಡಿದ್ದೆ.
ಹೌದೌದು ಹೌದು, ಕರೆಕ್ಟ್ ಮೇಡಮ್.
ಸತತವಾಗಿ ನೀವು ಇಲ್ಲಿ ಬಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ ಅಲ್ವಾ ಸರ್?
ಹೌದು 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 ಮೇಡಮ್, ಹೌದು ಮೇಡಮ್.
ಇದು ಎಷ್ಟನೇ ವರ್ಷದ?
ಇದು 14ನೇ ವರ್ಷ ಸೇವೆ ಇದು.
14ನೇ ವರ್ಷದ ಸೇವೆ ಇದು. ಇದ್ದೀರಾ?
ಕೇಸರಿ ಬಾತು, ಖಾರ ಬಾತು, ರವಾ ಇಡ್ಲಿ, ಸೇವಿಗೆ ಬಾತು,
ಹಾ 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 ಹಾ
ಮೆಂತ್ಯ ಬಾತು, ಬಜ್ಜಿ, ಜಿಲೇಬಿ, ರವೆ ಇಡ್ಲಿ, ಅನ್ನ ಸಾಂಬಾರು,
ರವೆ ಇಡ್ಲಿ, ಅನ್ನ ಸಾಂಬಾರು, ಬಜ್ಜಿ.
ಹ್ಮ್
ಬಜ್ಜಿ.
ಸರ್ಜಾಪುರ ಹೋಬಳಿ, ಆನೇಕಲ್ ತಾಲೂಕು, ಬಿಕ್ನಹಳ್ಳಿ ಗ್ರಾಮ ಅಂತ.
ಹಾ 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 ಹಾ
ನಾವು ಅಲ್ಲಿಂದ ಒಂದು 40 ಜನ, ಸುಮಾರು 16 ವರ್ಷದಿಂದ ನಾವು ಈ ಲಕ್ಷ ದೀಪೋತ್ಸವದಲ್ಲಿ ಅನ್ನ ದಾಸೋಹ ಮಾಡ್ತಾ ಇರ್ತೀವಿ.
ಹ್ಮ್ ಸೇವೆನ ಮಾಡ್ತಾ ಇದ್ದೀರಾ. ಹಾ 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 ನಿಮ್ಮ ಟೀಮ್ ಟೋಟಲ್ ಎಷ್ಟು ಜನ ಇದ್ದೀರಾ ಸರ್?
40 ಜನ ಮೇಡಮ್.
40 ಜನ.
ಅಂದ್ರೆ ನಮ್ಮ ಊರು ಬಿಕ್ನಹಳ್ಳಿ ಸುತ್ತಮುತ್ತ ಎಲ್ಲಾ ಹಳ್ಳಿ ಜನಗಳು ಎಲ್ಲ ಸೇರಿ ಒಂದು 16 ವರ್ಷದಿಂದ ಈ ದಿನ ದೋಸೆ, ಚಟ್ನಿ, ಹೋಳಿಗೆ, ಆಮೇಲೆ ಪಲಾವ್, ರೈಸ್ ಬಾತು, ಆಮೇಲೆ ಅನ್ನ, ಸಾಂಬಾರ್, ರಸಂ, ಬಜ್ಜಿ, ಲಡ್ಡು
ಹಾ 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 ಹೋಳಿಗೆ. ಹ್ಮ್ ಹಾ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ.
ಇಷ್ಟೆಲ್ಲ.
ಹಾ, ಓಕೆ ಸರ್.
ಹಾಗೆ ನಾವು ಈ ವರ್ಷ ಅನ್ನಪೂರ್ಣನಲ್ಲಿ 20,000 ಲಡ್ಡುನ ವಿತರಣೆ ಮಾಡಿದ್ದೇವೆ ಈ ವರ್ಷದಲ್ಲಿ.
ಹಾ, ವಿತರಣೆ ಮಾಡಿದ್ದೀರಾ. ಹಾ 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 ಈ ವರ್ಷದಲ್ಲಿ. ಹಾ, ಸಂತೋಷ ಸರ್.
ತುಂಬಾ ಖುಷಿ ಅನಿಸ್ತಾ ಇದೆ, ಮತ್ತೆ ಮತ್ತೆ ಬರ್ಬೇಕು ಅನಿಸುತ್ತೆ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿದೆ.
ಹೌದು, ಲಕ್ಷ ದೀಪೋತ್ಸವನ್ನ ಯಾರ್ಯಾರು ನೋಡ್ತಾರೆ ಪ್ರತಿ ವರ್ಷ ಬರ್ಬೇಕು ಅಂತ ಅನ್ಸುತ್ತೆ.
ಅದೇ.
ಹೌದು.
ಹಾಗಾಗಿ ಮ್ಯಾಮ್, ನಾನು ಸುಮಾರು ವರ್ಷದಿಂದ ಕಂಟಿನ್ಯೂ ನಮ್ಮ ಫ್ರೆಂಡ್ಸ್, ನಮ್ಮ ಸಿಸ್ಟರ್ಸ್ ಎಲ್ಲರನ್ನೂ ಕರ್ಕೊಂಡು ಬರ್ತಾ ಇದ್ದೀನಿ ನಾನು.
ಹಾ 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 ಹಾ
ನಾವು ಬ್ಯಾಂಗ್ಳೂರಿಂದ ಬರ್ತಾ ಇದೀವಿ.
ಹಾ
ಆಕ್ಚುಲಿ ಇದಕ್ಕೆ ಮುಖ್ಯ ಕಾರಣ ಇಲ್ಲಿ ಬರ್ಲಿಕ್ಕೆ ನಮ್ಮ ಭೂಪೇಂದ್ರ ಕುಮಾರ್ ಅವರು.
ಹಾ
ಇವರು ವಿಜಯಪುರದಿಂದ ಬಹಳ ವರ್ಷಗಳಿಂದ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ನಡ್ಸ್ಕೊಂಡ್ ಬಂದಿದ್ದಾರೆ.
ಹಾ
ಅವರು ಈ ಮಂಜುನಾಥನ ಪರಮ ಭಕ್ತರು.
ಭಕ್ತರು.
ಅದು ವರ್ಡ್ಸ್ ನಲ್ಲಿ ಹೇಳಕ್ ಸಾಧ್ಯ ಇಲ್ಲ.
ಹಾ ಹಾ
ನನಗೂ ಮೈಯೆಲ್ಲ ರೋಮಾಂಚನ ಆಗತ್ತೆ.
ರೋಮಾಂಚನ ಆಗತ್ತೆ.
ಇದನ್ನ ಅಷ್ಟು ವರ್ಷಗಳಿಂದ ನಡ್ಸ್ಕೊಂಡ್ ಬಂದಿದ್ದಾರೆ. ನಾನು ಲಾಸ್ಟ್ ಇಯರ್ ಬಂದಾಗ ಇದನ್ನ ನೋಡ್ಬಿಟ್ಟು ನಾವುಗಳು ಸಹ ಇದನ್ನ ಉತ್ತೇಜನಗೊಂಡ್ವಿ.
ಭಾಗಿಯಾಗೋಣ ಅಂತ
ಈ ಸಾರಿ ನಾವು ಏನಾದ್ರೂ ಒಂದ್ ಮಾಡ್ಬೇಕು ಅಂತ ಹೇಳಿ ಅವ್ರ ಕೈಯಲ್ಲಿ ಕೈ ಜೋಡಿಸಿದ್ವಿ.
ಮಾಡ್ಬೇಕು ಅಂತ.
ಏನಪ್ಪಾ ಅಂತಂದ್ರೆ ಆತನ ಭಕ್ತಿ ಬೇರೆ ಎಲ್ಲ ತರನು ತೋರಿಸ್ಬೋದು, ಇದನ್ನು ಒಂಥರ.
ಹೌದೌದು ಹೌದು,
ನಾವು ಮನೆಯಲ್ಲಿ ಕೈ ಮುಗಿದು ಮಂಜುನಾಥ ನನ್ಗೆ ಒಳ್ಳೇದ್ ಮಾಡು ಅನ್ನೋದು ಒಂದು, ಇಲ್ಲಿಗೆ ಬಂದು ಅನ್ನ ಸಂತರ್ಪಣೆ ಮಾಡಿ ಅಥವಾ ನಾವ್ ಇನ್ನೇನೋ ಸೇವೆ ಮಾಡಿ ಭಕ್ತಿ ನೋಡೋದು ಇದು ಒಂದು ಭಕ್ತಿನೇ.
ಅದರಲ್ಲಿ ಭಕ್ತಿಯನ್ನ ಕಾಣೋದು.
ಸೊ ಹಂಗಾಗಿ ಮಂಜುನಾಥನ ಹಲವಾರು ರೀತಿನಲ್ಲಿ ಆತನಿಗೆ ಭಕ್ತಿ ಸಮರ್ಪಣೆ ಆಗ್ತಾ ಆಗ್ತಾ ಇದೆ, ಸೇವೆ ಮಾಡ್ಬೋದು ಅನ್ನೋದು ನಿಜವಾಗ್ಲೂ ಇದು ಇದರಿಂದ ತಿಳಿತಾ ಇದೆ.
ಹೌದು ಹೌದು, ಸೇವೆಯನ್ನ ಮಾಡೋದು.
ಎಲ್ಲರೂ ಎಷ್ಟು ಸಾವಿರಾರು ಜನ ಬಂದಿದ್ದಾರೆ, ಎಷ್ಟು 28 ಕೌಂಟರ್ಸ್ ಇದೆ.
ಹೌದು, ಇದೆ,
ಅವರು ಭಕ್ತಿಯಿಂದ ಅವ್ರು ಎಷ್ಟು ಕಷ್ಟಪಟ್ಟು ಅನ್ನ ಸಂತರ್ಪಣೆ ನಡೀತಾ ಇದೆ.
ಮಾಡ್ತಾ ಇದ್ದಾರೆ.
ಯಾರಿಗೂ ಇಲ್ಲಿ ಊಟ ಇಲ್ದಲೇ ಬಂದಿರೋರಲ್ಲ, ಮಂಜುನಾಥನ ಕೃಪೆಯಿಂದ ಬಂದು ಇಲ್ಲಿ ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾಗಿದ್ದಾರೆ.
ಹೌದು ಹೌದು, ಸತ್ಯ.
ಬಹಳ
ವಿಶೇಷ ಮೆನು ಬಂದು ಹೆಸರುಬೇಳೆ ಪಾಯಸ, ಮಲ್ಲಿಗೆ ಇಡ್ಲಿ, ರಾಗಿ ದೋಸೆ, ಉದ್ದಿನ ವಡೆ, ರೈಸ್ ಬಾತ್, ಸಾಗು, ಕುರ್ಮಾ, ಲಾಡು.
ಹಾ
ಅದರಲ್ಲಿ ಇನ್ನೂ ಒಂದು ವಿಶೇಷತೆ ಏನಪ್ಪ ಅಂದ್ರೆ ಶೇಂಗಾ ಎಣ್ಣೆ ಪ್ರತಿಯೊಂದಕ್ಕೂ ಉಪಯೋಗಿಸಿರೋದು, ಗಾಣದ ಎಣ್ಣೆ ಉಪಯೋಗಿಸಿರೋದು.
ಹಾ, ನಾನು ಬೋರ್ಡ್ ನೋಡಿದೆ, ಗಾಣದ ಎಣ್ಣೆಯಿಂದನೇ ಬಳಸಿ ಮಾಡ್ತಾ ವಿಶೇಷತೆ ಇದು.
ಹೌದು, ಅದಕ್ಕೆ ಸೂಕ್ತ ಕಾರಣ.
ಪ್ರಪಂಚದಲ್ಲಿ ಲಕ್ಷಾಂತರ ಜನಕ್ಕೆ ಒಂದೇ ದಿನದಲ್ಲಿ ಅಡುಗೆ ಮಾಡಿ ಊಟ ನಾವೇನು ನಾವು ಭಕ್ತಿಯಿಂದ ಹೇಳ್ತೀವಿ ಪ್ರಸಾದ ಅಂತ, ಅದು ಇಲ್ಲಿ ನಡೀತಿದೆ. ಬಟ್ ಹಾಗೇನೆ ಅದು ತೋರಿಸ್ಬೇಕಾದ್ರೆ ಬಹಳಷ್ಟು ಶುಚಿತ್ವವನ್ನು ತೋರಿಸಿದ್ರು.
ಹೌದು,
ಹೇಗೆ ಅದು ತರಕಾರಿಗಳು ಬರುತ್ತೆ, ಆ ತರಕಾರಿಗಳು ತೆಗೆದ ಆದ್ಮೇಲೆ ಎಲ್ಲಿ ಹೋಗುತ್ತೆ, ಆಮೇಲೆ ಅನ್ನ ಬಸಿಬೇಕಾದ್ರೆ ಅನ್ನದ ನೀರು ಆ ಹಸುಗಳು ಹೋಗ್ತಿದೆ. ಇದೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ, ಹಾ ಗೊಬ್ಬರ ಆಗಿ ಹೋಗ್ತಾ ಇದೆ, ಅದೇ ತೆಂಗಿನ ಗಿಡಗಳು ಹೋಗ್ತಾ ಇದೆ.
ತಿಂದ ಎಲೆನೂ ಸಹ ಗೊಬ್ಬರವಾಗಿ ಹೋಗುತ್ತೆ, ನೀರನ್ನು ಸಹ ಮರುಬಳಕೆ ಮಾಡ್ತಾರೆ.
ಹಾ, ಅಂದ್ರೆ ಅದು ಸೈಕಲ್ಲು ಅದು ಖಂಡಿತವಾಗ್ಲೂ ಅದನ್ನು ತೋರಿಸಿದ್ದಾರೆ.
ಹೌದು ಹೌದು
ಇಲ್ಲೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಭೂಪೇಂದ್ರ ಕುಮಾರ್ ಅವ್ರು ಹೇಳಿದಾಗ ನನ್ಗೊಂದು ಖುಷಿಯಾಗಿದ್ದು, ಮತ್ತೆ ನನ್ನ ಸ್ನೇಹಿತರು ಹೇಳ್ದಾಗೆ ಆರ್ಗ್ಯಾನಿಕ್ ಕೃಷಿಯಿಂದ ಬೆಳೆದಂತ ನಾವು ತಗೊಂಬಂದ್ ಕೊಟ್ಟಾಗ ಇದನ್ನ ಲಕ್ಷಾಂತರ ಜನ ಊಟ ಮಾಡ್ಬೇಕಾದ್ರೆ ಅದು ಒಂದು ಹೋಗ್ಬೇಕು ಮೆಸೇಜು.
ಹೌದು ಹೌದು.
ಇವತ್ತು ಧರ್ಮಾಧಿಕಾರಿಗಳು ಇಲ್ಲಿ ಬಂದಾಗ ನಾನು ಒಂದ್ ಮಾತು ಹೇಳ್ದೆ, ಗಾಣದ ಎಣ್ಣೆಯಿಂದ ಬಳಸಿದೀವಿ ಅಂತ ನಾವು ಹಾಕಿದೀವಿ ಸ್ವಾಮಿ ಅಂತ ಬಹಳ ಖುಷಿ ಪಟ್ರು.
ನಾವು ವರ್ತೂರು ಹಿತೈಷಿ ಗೆಳೆಯರ ಬಳಗ ಸಂಘದಿಂದ ಬಂದಿದ್ದೀವಿ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಂದ ಎಲ್ಲ.
ಓಕೆ, ಬೆಂಗಳೂರು ವರ್ತೂರಿಂದ ಬಂದಿದ್ದೀರಾ? ಹಾ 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 ಸರ್, ಅಂದ್ರೆ ನೀವು ಇಲ್ಲಿ ಎಷ್ಟು ವರ್ಷದಿಂದ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ?
ನಾವು 16 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀವಿ.
16 ವರ್ಷದಿಂದ ಸತತವಾಗಿ ನೀವು ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ.
ಸೇವೆ ಸಲ್ಲಿಸ್ತಾ ಇದ್ದೀವಿ ಸತತವಾಗಿ ಸೇವೆ.
ಹಾ, ಸಂತೋಷ ಸರ್. ನಿಮ್ದು ತಂಡ ಎಷ್ಟು ಜನ ತಂಡ ಇದ್ದೀರಾ?
ನಮ್ಮದು
ಹ್ಮ್ ಹ್ಮ್ ಹ್ಮ್
50ರಿಂದ 60 ಜನ ಮೇಲೆ ತಂಡ ಇದೆ ಮತ್ತು ಸುತ್ತಮುತ್ತಲ
ಹಾ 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 ಹಾ.
ಹೋಳಿಗೆ, ಕಾಯಿ ಹೋಳಿಗೆ ಇದೆ 12,000.
ವಾವ್. ಹಾ
ಮತ್ತೆ ಹಾರ್ಲಿಕ್ಸ್ ಬರೀಪಿ ಇದೆ, ಹೌದು.
ಹಾ, ಹಾರ್ಲಿಕ್ಸ್ ಬರ್ಪಿ. ಹಾ ಹಾ
ಮತ್ತೆ ಪಲಾವ್ ಇದೆ, ಅನ್ನ ಸಾಂಬಾರ್ ಇದೆ, ಫ್ರೂಟ್ ಸಾಲಿಡ್ ಇದೆ, ಮೊಸರನ್ನ ಇದೆ.
ಹಾ ಹಾ. ಈ ವರ್ಷದ ಮೊತ್ತ ಅಂದಾಜು ಎಷ್ಟಾಗಿರ್ಬಹುದು ಅಂತ ಸರ್
ಒಂದು 15,000 ಜನಕ್ಕೆ ನಾವು ಅನ್ನದಾನ ಈ ಸಲ ಸಲ್ಲಿಸೋಣ ಅಂತ ಎಲ್ಲನೂ ನಾವು ಒಗ್ಗಟ್ಟಾಗಿ ಏರ್ಪಾಟು ಮಾಡಿದ್ವಿ.
ಮಾಡಿ? ಹಾ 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 ಹಾ. ಅಂದ್ರೆ ಅಂದಾಜು ವೆಚ್ಚ ಎಷ್ಟು ತಗಲಿದೆ ಅಂತ?
ವೆಚ್ಚ ನಮ್ಮದು ಈ ವರ್ಷದ ಅಂದಾಜು ವೆಚ್ಚ ಒಂದು 10 ಲಕ್ಷ ಮೇಲೆ ಇದೆ.
10 ಲಕ್ಷದ ಮೇಲೆ.
ಮೇಲೆ ಒಂದು ಒಂದು 15 ಟನ್ನು ಅಕ್ಕಿ, ಮತ್ತೆ ಒಂದು 50 ಟಿನ್ನು ಆಯಿಲು, ಮತ್ತೆ ಬೆಲ್ಲ ಒಂದು 3000 ಕೆಜಿ, ಇದೆಲ್ಲ ನಾವು ಮಿಕ್ಕಿದ್ದೆಲ್ಲ ದೇವಸ್ಥಾನಕ್ಕೆ ಸಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀವಿ.
ಹಾ. ಹ್ಮ್. ಹ್ಮ್. ಹಾ. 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 ಹಾ ಹಾ.
ಸ್ನೇಹಿತರೆ, ಇಲ್ಲಿ ಬಂದು ಸೇವೆಯನ್ನು ಮಾಡುವಂತಹ ಸಂಘಗಳ ಬಗ್ಗೆ ಎರಡು ಮಾತುಗಳನ್ನು ಹೇಳಲೇಬೇಕು. ಕರ್ನಾಟಕದ ವಿವಿಧ ಭಾಗಗಳಿಂದ 300, 400, 500 ಕಿಲೋಮೀಟರ್ ದೂರದಿಂದ ಸಂಘಗಳನ್ನು ಕಟ್ಟಿಕೊಂಡು ಇಲ್ಲಿ ಸೇವೆಗೆಂದು ಕುಟುಂಬ ಸಮೇತರಾಗಿ ಬರ್ತಾರೆ. ಒಂದು ಸಂಘದವರು ಅಡುಗೆಗಳನ್ನು ಮಾಡಲಿಕ್ಕೆ ಅವರದೇ ಸ್ಥಳಗಳಿಂದ ಎಲ್ಲ ರೀತಿಯ ಸಾಮಗ್ರಿಗಳನ್ನು, ಅದಕ್ಕೆ ಬೇಕಾದಂತಹ ಪಾತ್ರೆಗಳನ್ನು, ಗ್ಯಾಸ್, ತರಕಾರಿ, ಬಾಣಸಿಗರು, ಸಹಾಯಕರು, ಹೀಗೆ ಹಲವಾರು ಜನರ ಪರಿಶ್ರಮವನ್ನು ನಾವಿಲ್ಲಿ ನೋಡಬಹುದು. ಸಂಘದ ಮುಖ್ಯಸ್ಥರಿಗೆ ಅವರದೇ ಆದಂತಹ ಜವಾಬ್ದಾರಿಗಳಿರ್ತವೆ. ಧರ್ಮಸ್ಥಳದಲ್ಲಿ ಅವರ ಸಂಘದಿಂದ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದ ಹಾಗೆ ನೋಡ್ಕೊಳ್ಬೇಕಾಗತ್ತೆ. ಸಂಜೆ 5 ಗಂಟೆಗೆ ಶುರುವಾಗುವಂತಹ ಆಹಾರ ಮೇಳಕ್ಕೆ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 1 ಗಂಟೆಯವರೆಗೂ ವಿಶ್ರಾಂತಿ ಇಲ್ಲದೆ ಸಂಘದವರು ಸತತವಾಗಿ ಕೆಲಸಗಳನ್ನು ಮಾಡ್ತಾರೆ. ಕೆಲವು ಸಂಘಗಳು ಬೆಳಗ್ಗೆ 5 ಗಂಟೆಯವರೆಗೂ ಸಹ ಆಹಾರವನ್ನು ವಿತರಣೆ ಮಾಡ್ತಾರೆ. ಎಲ್ಲ ರೀತಿಯ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇಲ್ಲಿ 2 ದಿನಗಳ ಕಾಲ ಸೇವೆಯಲ್ಲಿ ತಲ್ಲೀನರಾಗ್ತಾರೆ. ಈ ಒಂದು ಸೇವೆಯಲ್ಲಿ ಬಹಳನೇ ಖುಷಿಯನ್ನು ಕಾಣ್ತಾರೆ. ಅನ್ನದಾನ ಸೇವೆ ಮಾಡಿದಂತಹ ಎಲ್ಲ ತಂಡಗಳಿಗೆ ಶ್ರೀ ಮಂಜುನಾಥ ಒಳ್ಳೆಯದನ್ನು ಮಾಡಲಿ, ಇನ್ನಷ್ಟು ಜನಕ್ಕೆ ಸೇವೆಯನ್ನು ಮಾಡುವಂತಹ ಶಕ್ತಿ ಇವರಿಗೆ ನೀಡಲಿ ಅಂತ ಮನಸಾರೆ ಪ್ರಾರ್ಥಿಸ್ತೀನಿ. ಸ್ನೇಹಿತರೆ, ಲಕ್ಷಾಂತರ ಜನಜಂಗುಳಿಯಲ್ಲಿ ಸ್ಟಾಲ್ ಒಳಗಡೆ ಸಹ ಹೋಗ್ಲಿಕ್ಕೂ ಸಹ ಜಾಗ ಇರಲಿಲ್ಲ, ಅಷ್ಟು ಜನಸ್ತೋಮ ಮೆರೆದಿತ್ತು. ಅದರಲ್ಲಿ ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಂಘದವರ ಸಂದರ್ಶನಗಳನ್ನು ಮಾಡಿದ್ದೀನಿ. ವಿಡಿಯೋ ಸ್ವಲ್ಪ ಲೆಂತ್ ಅನಿಸ್ಬೋದು, ಆದರೆ ಇವರ ಒಂದು ಪರಿಶ್ರಮದ ಮುಂದೆ ವಿಡಿಯೋನ ನಾನು ಕಟ್ ಮಾಡಬೇಕು ಅಂತ ಅನಿಸ್ಲಿಲ್ಲ, ಹಾಗಾಗಿ ಪೂರ್ತಿ ವಿಡಿಯೋನ ಹಾಕಿದ್ದೀನಿ. ಸ್ನೇಹಿತರೆ, ಜೀವನದಲ್ಲಿ ಒಮ್ಮೆ ಆದರೂ ಸಹ ಲಕ್ಷದೀಪೋತ್ಸವವನ್ನು ನೋಡಿ ಕಣ್ತುಂಬ್ಕೊಳ್ಳಿ. ಮುಂದಿನ ವರ್ಷವಾದರೂ ಲಕ್ಷದೀಪೋತ್ಸವಕ್ಕೆ ಬನ್ನಿ. ಆಹಾರ ಮೇಳದಲ್ಲಿ ಆಹಾರವನ್ನು ಸವಿಯೋದು ಮಿಸ್ ಮಾಡ್ಕೋಬೇಡಿ. ವಿಡಿಯೋವನ್ನು ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಆರೋಗ್ಯ ಕೈಕೊಟ್ಟಿತ್ತು. ನಾನು ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಾ ಯೂಟ್ಯೂಬನ್ನು ಸಹ ಪ್ಯಾಷನ್ ಆಗಿ ಮಾಡ್ತಾ ಇದ್ದೀನಿ. ಎರಡನ್ನೂ ನಿಭಾಯಿಸ್ತಾ ಇರೋದ್ರಿಂದ ಸ್ವಲ್ಪ ಲೇಟಾಗಿ ವಿಡಿಯೋಗಳನ್ನು ಪೋಸ್ಟ್ ಮಾಡಬಹುದು. ಇದೆಲ್ಲದಕ್ಕೂ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ, ಆಶೀರ್ವಾದ, ಮೆಚ್ಚುಗೆ ಇರಲಿ ಅಂತ ಕೇಳ್ಕೊಳ್ತಾ, ಶ್ರೀ ಮಂಜುನಾಥ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಶ್ರೀ ಮಂಜುನಾಥನ ದರ್ಶನ ಆದಷ್ಟು ಬೇಗ ನಿಮ್ಮೆಲ್ರಿಗೂ ಸಿಗಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.